ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನಮ್ಮಮ್ಮ ಬಂದಿದ್ದರು, ಅಮ್ಮನ ಹತ್ರ ಹಾಕ್ಸೋಣ ಅಂತ. ಅಮ್ಮ ಸಖತ್ತಾಗಿ ಉಪ್ಪಿನಕಾಯಿ ಮಾಡ್ತಾರೆ, ಅದಕ್ಕೆ ಲೆಮನ್ ತರಿಸ್ಕೊಂಡ್ವಿ. ಲೆಮನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಿದ್ದಾರೆ ನಮ್ಮಮ್ಮ. ಹಾಗೆ ಲೆಮನ್ನು ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ತೊಗೊಂಡಿದ್ವಿ, ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಾಗೆ ಶುಂಠಿ ಕೂಡ ತೊಗೊಂಡು ತೊಗೊಂಡಿದ್ದೀವಿ ನಾವು, ಅದನ್ನು ಅದನ್ನು ಕೂಡ ಮಿಕ್ಸ್ ಮಾಡಿ ಕಟ್ ಮಾಡಿ ಇಟ್ಕೋಬೇಕು. ಚೆನ್ನಾಗಿ ಕಟ್ ಮಾಡ್ಕೋಬೇಕು ಲೆಮನ್ನ ಒಂದು ಸೈಜಿಗೆ, ಚಿಕ್ಕ ಸೈಜಿಗೆ. ನಮ್ಮಮ್ಮ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಹಾಕ್ತಾರೆ, ನಂಗೆ ತುಂಬ ಇಷ್ಟ ನಮ್ಮಮ್ಮನ ಅಮ್ಮ ಹಾಕೋ ಉಪ್ಪಿನಕಾಯಿ. ಚೆನ್ನಾಗಿ ಕಟ್ ಮಾಡ್ಕೊಂಡಾದಮೇಲೆ ಒಂದು ನಾವೆಲ್ಲ ಸ್ವಲ್ಪ ಮಸಾಲೆಗೆ ರೆಡಿ ಮಾಡ್ಕೋಬೇಕು. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ನೀವು ಎಷ್ಟು ಲೆಮನ್ ತೊಗೊಂಡಿರ್ತೀರ, ಎಷ್ಟು ಉಪ್ಪಿನಕಾಯಿ ರೆಡಿ ಆಗಬೇಕು ಆ ಪ್ರಮಾಣಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಬಾಣಲೆಗೆ ಉಪ್ಪು ಹಾಕ್ಕೊಂಡು ಉಪ್ಪನ್ನ ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಬಿಸಿ ಮಾಡ್ಕೊಬೇಕು ಉಪ್ಪನ್ನ. ಈ ಥರ ಬಾಣಲೆ ಇಟ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು, ತುಂಬ ಲಾ ಫ್ಲೇಮ್ ಇಟ್ಕೊಬಾರ್ದು, ಚೆನ್ನಾಗಿ ಬಿಸಿ ಮಾಡ್ಕೋಬೇಕು ಉಪ್ಪನ್ನ. ನನಗಂತೂ ತುಂಬ ಇಷ್ಟ ಈ ಮಳೆಗಾಲದಲ್ಲಿ ಉಪ್ಪಿನಕಾಯಿ ಇಲ್ಲ ಅಂದರೆ ಊಟನೇ ಸೇರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿನಕಾಯಿಗಳು. ಉಪ್ಪಿನಕಾಯಿ ಬೇಕೇ ಬೇಕು ಅಂತ ಅನಿಸುತ್ತೆ, ಅದಕ್ಕೆ ಮಾಡಿಸ್ ಬೇಕು ಅಂತಲೇ ಅಮ್ಮನ ಹತ್ರ ಮಾಡಿಸ್ತಾಯಿದ್ದೀನಿ. ಉಪ್ಪಿನಕಾಯಿ ಚೆನ್ನಾಗೇ ಇರುತ್ತೆ ನೋಡಿ. ಈ ಥರ ಫುಲ್ ಉಪ್ಪನ್ನ ಫ್ರೈ ಮಾಡ್ಕೋಬೇಕು, ಉಪ್ಪನ್ನ ಹುರ್ಕೋಬೇಕು. ಅದು ಸ್ವಲ್ಪ ಬಿಸಿ ಆಗೋ ತನಕ ಎಲ್ಲ ಐಟಮ್ಸ್ನು ಇವಾಗ ಹುರ್ಕೋಬೇಕಾಗತ್ತೆ. ನೆಕ್ಸ್ಟು ಸ್ವಲ್ಪ ಅದೇ ಬಾಣಲೆ ನೆಕ್ಸ್ಟ್ ಅದನ್ನು ತೆಗೆದಿಟ್ಟು ಸಾಸಿವೆ ಹಾಕ್ಕೊಂಡು ಹುರ್ಕೊಬೇಕು. ಹೀಗೆ ಸಾಸಿವೆ ಕೂಡ ಸ್ವಲ್ಪ ಬಿಸಿ ಆಗಬೇಕು. ಲೈಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ಇದು ಎಲ್ಲ ಐಟಮ್ಸು ಅಷ್ಟೇ, ಇವೆಲ್ಲ ಮಸಾಲೆಗೆ ರೆಡಿ ಮಾಡ್ಕೊತಿರೋದು. ನೆಕ್ಸ್ಟು ಸ್ವಲ್ಪ ಜೀರಿಗೆಗೆ ಹಾಕಿ ಜೀರಿಗೆನೂ ಹುರ್ಕೋಬೇಕಾಗತ್ತೆ. ಎಲ್ಲನೂ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಹುರ್ಕೋಬೇಕು, ಹುರಿದಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮೆಂತ್ಯ ಕೂಡ ಹಾಕಿ ಹುರ್ಕೋಬೇಕು. ನಾವೆಷ್ಟು ಹುರ್ಕೊತೀವೋ ಹಾಗೆ ಬರುತ್ತೆ, ಮಸಾಲ ಪೌಡರ್ ಚೆನ್ನಾಗಿ ರೆಡಿ ಆಗುತ್ತೆ. ನೆಕ್ಸ್ಟ್ ಅದಕ್ಕೊಂದು ಸ್ವಲ್ಪ ಕಾಳುಮೆಣ್ಸು ಕೂಡ ಹಾಕ್ಕೊಂಡು ಹುರ್ಕೋಬೇಕು. ಚೆನ್ನಾಗಿ ಕಾಳುಮೆಣ್ಸು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕದು. ಎಲ್ಲ ಪುಡಿ ಆಗ್ಬೇಕಾದ್ರೆ ಚೆನ್ನಾಗಿ ಬೇಗ ಪುಡಿ ಆಗುತ್ತೆ, ಚೆನ್ನಾಗಿ ಫ್ರೈ ಆಗಿದ್ದರೆ. ಇಲ್ಲ ಅಂತಂದರೆ ಅಷ್ಟು ಚೆನ್ನಾಗಿ ಮಿಕ್ಸಿಲಿ ಪುಡಿ ಆಗಲ್ಲ ಅದು. ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮಿಕ್ಸಿ ಜಾರಿಗೆ ಹಾಕಿದ ತಕ್ಷಣವೇ. ಚೆನ್ನಾಗಿ ಹುರ್ಕೊಳ್ಳಿ.
ನೆಕ್ಸ್ಟು ಜೀರಿಗೆ ಮೆಣಸು ಅಂತ ಹೇಳ್ತೀವಿ ನಮ್ಮ ಕಡೆಗೆ, ಅದನ್ನು ಕೂಡ ಹಾಕ್ಕೊಂಡು ಹುರ್ಕೋಬೇಕು. ಜೀರಿಗೆ ಮೆಣಸು ಅಂದರೆ ಚಿಕ್ಕ ಚಿಕ್ಕದಾಗಿರುತ್ತೆ ಅದಕ್ಕೆ. ನೆಕ್ಸ್ಟು ಏನೇನು ಬೇಕು ಅಂದರೆ ಸ್ವಲ್ಪ ಆಯಿಲ್ ಬೇಕು. ಹಾಗೆ ಹುರಿದಿಟ್ಟಿರೋ ಐಟಮ್ಸ್ಗಳು ಇವಾಗಷ್ಟೇ ಹುರ್ಕೊಂಡ್ವಲ್ಲ, ಕಾಳುಮೆಣಸು, ಜೀರಿಗೆ ಮೆಣಸು, ಮೆಂತೆ, ಜೀರಿಗೆ, ಸಾಸಿವೆ ಇಷ್ಟು ನಾವು ಹುರಿದಿಟ್ಕೊಂಡಿದ್ದು. ಸ್ವಲ್ಪ ಅರಿಶಿನ ಹಾಗೆ ಸಾಸಿವೆ ಕೂಡ ಬೇಕು. ಬೆಳ್ಳುಳ್ಳಿ ಬೇಕು ನಮಗೆ ಒಗ್ಗರಣೆಗೆ. ನೆಕ್ಸ್ಟು ಬೇವಿನೆಲೆ, ಒಣಮೆಣಸು, ಇಂಗು, ಹುರಿದಿಟ್ಟಿರೋ ಉಪ್ಪು ಇಷ್ಟು. ನೆಕ್ಸ್ಟ್ ಅದು ಆಮೇಲೆ ಹುರಿದಿಟ್ಟಿರೋ ಉಪ್ಪು, ಆಮೇಲೆ ಇಂಗು. ನೆಕ್ಸ್ಟು ಅದು ಲೆಮನ್ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದು, ಅದ್ರ ಪಕ್ಕಕ್ಕೆ ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿ ಕೊಚ್ ಕಟ್ ಮಾಡಿ ಇಟ್ಕೊಂಡಿದ್ವಿ. ಈ ಪೌ ಹುರಿದಿಟ್ಟಿರೋ ಐಟಮ್ಸ್ನ ಪೌಡ್ರು ಮಾಡ್ಕೋಬೇಕು. ಪೌಡ್ರ್ ಹೀಗಾಗುತ್ತೆ ನೋಡಿ. ಜೀರಿಗೆ, ಸಾಸಿವೆ, ಮೆಂತೆ, ಜೀರಿಗೆ ಮೆಣಸು, ಕಾಳುಮೆಣಸು ಅವನ್ನ ಅವು ಪೌಡ್ರು ಮಾಡಬೇಕು. ನೆಕ್ಸ್ಟು ಲೆಮನ್ಗೆ ಉಪ್ಪು ಹಾಕಬೇಕು. ಹಾಗೆ ಆ ಪೌಡ್ರು ಮಾಡ್ಕೊಂಡಿರೋದನ್ನ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಸ್ವಲ್ಪ ಖಾರದ ಪುಡಿ ಕೂಡ ಹಾಕಬೇಕು. ಖಾರ ಎಷ್ಟು ಬೇಕೋ ನೋಡಿ ಅಷ್ಟು. ಮೆಣಸಿನ್ಕಾಳು ಕೂಡ ಹಾಕಿದ್ದೀವಿ. ಹಾಗೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಹಾಕಬೇಕಷ್ಟೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಅದೆಲ್ಲ ಫುಲ್ ಪೌಡ್ರು ಕೂಡ ಎಲ್ಲನೂ ಉಪ್ಪು ಆ ಪೌಡರ್ ಎಲ್ಲ ಚೆನ್ನಾಗಿ ಲೆಮನ್ಗೆ ಹಿಡ್ಕೋಬೇಕು. ಅಲ್ಲಿ ತನಕ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ ಯಾವ ಥರ ಕಲಿಸ್ತಿದ್ದಾರಂತ ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಖಾರದ ಪುಡಿನೂ ಕೂಡ ಹಾಕ್ಕೊಂಡ್ರು ಮತ್ತೆ ಮತ್ತೆ ಬೇಕು ಅಂತ ಅಂದ್ಕೊಂಡು ಖಾರ ಖಾರ ಇರಬೇಕಲ್ಲ ಉಪ್ಪಿನಕಾಯಿ, ಹಾಗಾಗಿ ಇದಕ್ಕೆ ಒಗ್ಗರಣೆ ಕೂಡ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ ಆಯಿಲ್ ಹಾಕಾಗಿದೆ, ಆಯಿಲ್ ಹಾಕಿದ್ದಾರೆ. ಅದು ಎಣ್ಣೆ ಕಾಯಬೇಕು. ಚೆನ್ನಾಗಿ ಕಾದ್ಮೇಲೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಹಾಕಬೇಕು. ಅದು ಕೂಡ ಚಿಟಪಟ ಅಂತ ಕಾಯಬೇಕು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕಬೇಕು. ಆ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ. ಅದ್ರ ಫ್ಲೇವರ್ ಕೂಡ ಬಿಟ್ಟು ಬಿಡಬೇಕು, ಅಷ್ಟು ಫ್ರೈ ಆಗಬೇಕದು. ಇಲ್ಲಾಂದರೆ ಒಗ್ಗರಣೆ ಚೆನ್ನಾಗಿ ಬರಲ್ಲ, ಚೆನ್ನಾಗಿ ಫ್ರೈ ಆಗಿಲ್ಲ ಅಂತಂದರೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡು ಒಣ ಒಣಮೆಣ್ಸಿನ್ಕಾಯಿ ಕಾಯಿ ಹಾಕಬೇಕು ಅದಕ್ಕೆ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಣಮೆಣ್ಸಿನ್ಕಾಯಿ.
ನೆಕ್ಸ್ಟು ಅದಕ್ಕೆ ಎರಡು ಎರಡೇ ಎರಡು ಒಣಮೆಣಸಿನ್ಕಾಯಿ ಹಾಕಿ ಹಾಕಿ ಫ್ರೈ ಆಗಿದ್ದು ಆದಮೇಲೆ ಬೇವಿನ ಎಲೆ ಕೂಡ ಹಾಕಬೇಕು. ಎರಡೇ ಎರಡು ಬೇವಿನ ಎಲೆ ಕೂಡ ಹಾಕ್ತಿ ಹಾಕಿದ್ವಿ. ಚೆನ್ನಾಗಿ ಫ್ರೈ ಆಗಬೇಕದು. ಎರಡೆರಡು ಬೇವಿನ ಎಲೆ ಹಾಕಿದ್ ಹಾಕಿ ಒಗ್ಗರಣೆನ ರೆಡಿ ಮಾಡ್ಕೋಬೇಕು. ನೆಕ್ಸ್ಟು ಅದನ್ನು ಸ್ವಲ್ಪ ತಣ್ಣಗಾಗಿಬಿಟ್ಟು, ಒಗ್ಗರಣೆ ಸ್ವಲ್ಪ ತಣ್ಣಗಾಗಕ್ಬಿಟ್ಟು ಅದಕ್ಕೆ ಸ್ವಲ್ಪ ಹಿಂಗೆ ಹಾಕಬೇಕು ಒಗ್ಗರಣೆಗೆ. ಎಣ್ಣೆಗೆ ಅಷ್ಟೇ, ಬಿಸಿ ಮಾಡೋದೇನಿಲ್ಲ, ಜಸ್ಟ್ ಹಾಕೋದಷ್ಟೇ ಇಂಗುನ. ನೆಕ್ಸ್ಟು ಇಲ್ಲಿ ಮಿಕ್ಸ್ ಮಾಡಿಟ್ಟಿದ್ವಲ್ಲ ಲೆಮನ್ನ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಗ್ಗರಣೆನೂ ಕೂಡ. ಅವಾಗ ಮಿಕ್ಸ್ ಮಾಡ್ಕೊಂಡಂಗೆ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ನನ್ನ ವೀಡಿಯೋ ಉಪ್ಪಿನಕಾಯಿದು ಇಷ್ಟ ಆಗಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.